ഏത് വിളി ഹരമൂറ് അറത്തൊന്ന് അറുപത്തെ അറുപത്മൂറ് അറുപത്തിനാൽ അറുപത്തി ತೊಂಬತ್ತೆಂಟು ತೊಂಬತ್ತೊಂಬತ್ತು ಹಂಗ್ರ ಹೇಮ ಇನ್ನು ಹಾಲು ತಂದೆ ಕಾಳು ಕುಡಿಬಾರಪ್ಪ ಯಪ್ಪ ನನಗೆ ನೀ ಸುಮ್ಮನೆ ಬೆಳೆಸಕತಿ ಯಾಕಂದ್ರೆ ನಮ್ಮಂತ ಬಡವರಿಗೆ ಯಾರು ನಮಗೆ ಸಪೋರ್ಟ್ ಮಾಡೋದಿಲ್ಲಪ್ಪ ನಾನು ಸುಮ್ಮನೆ ಎಲ್ಲರ ಅಣ್ಣನ ಜೋಡಿ ಸುಮ್ಮನೆ ಕೂಲಿಗೆ ಹೋಗಿನ್ನ ಯಪ್ಪ ಈ ಮಾತು ಮಾತ್ರ ಮಾತಾಡೋಕೆ ಹೋಗಬೇಡ ನೀ ಏನು ದೊಡ್ಡ ಕುಸ್ತಿ ಕಳೆ ಹೋಗಿ ಕುಸ್ತಿ ಆಡಿ ಕುಸ್ತಿ ಹೋಗೋದು ಬರ್ತೀಯ ಅವತ್ತೇ ಆ ಭಗವಂತ ನಾನು ಜೀವ ತಗೊಳ್ಳ ಖುಷಿದಿಂದ ಜುಮಾತ್ ಬಿಡ್ತೀನಪ್ಪ ಈ ಮಾತು ಮಾತಾಡಕ್ಕೆ ಹೋಗಬೇಡಿ ಏಪಾ ನನ್ನ ಮಗ ಕುಸ್ತಿ ಹೋಗಿದ್ರೆ ನಾನು ಕಣ್ಣು ತುಂಬ ನೋಡ್ಬೇಕಾಗ್ಯದಪ್ಪ ನಾ ಕುಸ್ತಿ ಹೋಗಿದ್ರೆ ನೋಡ್ಬೇಕಾಗ್ಯಪ್ಪ ಅಪ್ಪಾ ನನಗೂ ಅದೇ ದೊಡ್ಡ ಕನಸೈತಪ್ಪಾ ನಿನ್ನ ಆಶೇನೂ ನನ್ನ ಆಶೆ ಐತಿ ನಾ ಸುತ್ತ ಹಳ್ಳಿ ಒಳಗ ಎಲ್ಲಿ ಯಾ ಕಣಕ್ ಹೋದ್ರು ಒಟ್ಟ ನನ್ನ ಆ ಕಣಕ್ ಇಳಿಸ್ಕೊಡೋಲ್ಲ ಯಾರಪ್ಪ ನನಗ ಹಿಂಗ ಆಗ್ಯಪ್ಪ ನನಗ ಕುಸ್ತಿನ ಹೊಲ್ ಅನಿಸ್ಬಿಟ್ಟದಪ್ಪ ಇದ್ ಹೇಳ್ಬೇಕ ಈ ಮಾತ ಮಾತಾಡಪ್ಪ ನಾವ್ ನಮ್ಗೆ ಯಾವತ್ತು ಕೈ ಯಪ್ಪ ನನ್ ಕೈ ಮುಗಿತ ಒಂದು ಒಂದ್ ಮಾತ ಅಣ್ಣಗೇಳ ಎಲ್ಲಿ ಕುಸ್ತಿ ಪಳಿ ನಡೆದಿರ್ತಾವಲ್ಲ ಅಲ್ಲಿ ನಾನು ಕರ್ಕೊಂಡು ಹೋಗಿ ಅಲ್ಲಿ ಹೇಳಿ ಕುಸ್ತಿ ಆಡಸ್ ಅಂತ ಹೇಳ ಅಣ್ಣಗ ನನಗ ಯಪ್ಪ ಅಣ್ಣಗ್ ಹೇಳು ಒಂದ ಒಂದ್ಸರಿ ಆ ಕುಸ್ತಿ ಪಳಿಯಾಗ ನಾನೆಲ್ಲ ಹೋಗಿ ಅಂತ ಹೇಳ ಆ ಕುಸ್ತಿ ಪಳ್ಯಾಗ ನಾ ಗೆದ್ದು ಬರಲಿಲ್ಲ ನನ್ನ ಹೆಸರು ಭೀಮ ಅಲ್ಲ ಅಂತ ಕರಿಯಪ್ಪ ಭೀಮ ಈ ಕುಸ್ತಿಯಾಗಿ ಹೋಗ್ತೇನೆ ನನಗೆ ಗೊತ್ತದ ಆದ್ರೆ ಬಡವ್ರ ಮಕ್ಕಳಿಗೆ ಯಾರು ಕಿಮ್ಮತ್ ಕೊಡಲ್ಲಪ್ಪ ಅದೇ ಚಿಂತೆ ಏನು ನನಗೆ ಎಷ್ಟು ಬಡ್ಕೊಂಡ್ರೂ ಬುದ್ಧಿ ಬರೋದು ನೋಡಿ ಅಕ್ಕ ನೋಡ ಹಾಲಿನಗಳಿಗೆ ಮುಂದೆ ಇಟ್ಕೊಂಡು ಹೆಂಗೆ ಕುಂಡಿಸ್ಕೊಂಡು ಕೂತಾನ ಎದಕ್ಕೆ ಬೇಕು ನಮಗೆ ದುಡ್ಕೊಂಡು ತಿನ್ನೋರು ನಾವು ಈ ಕುಸ್ತಿ ತಿಳಿ ನಮ್ಮಅಪ್ಪ ತಿಳಿಕೆಟ್ಬಿಟ್ಟೈತೆ ನೋಡ ಇವನ್ ಹಾಲು ಕುಡಿಸೋ ಬದ್ಲಿ ಅದೇ ವಯ್ ಹಾಲು ಅಂಗಡಿಗೆ ಹಾಕಿದ್ವಿ ಅಂದ್ರೆ ಈ ಪತ್ರ ಸಣ್ಣಾಗಿ ಹಾಕಿರ್ತಿದ್ದೆವು ಒಂದು ಗಚ್ಚಿನ ಮನಿ ಕಟ್ಟಿಸ್ತಿದ್ವಿ ಯಾವಾಗ ಬುದ್ಧಿ ಬರ್ತೇವ ಹಂಗೆ ಮಣ್ಣು ಬಂದಪ್ಪ ಒಂದು ಮಾತು ಕೇಳ್ತೀನಿ ನೀನ್ ಧೈರ್ಯ ರಾಮ ಹೋಗ ರಾಮಾ ಬಾ ಏನಾಯ್ತಪ್ಪ ಏನಿಲ್ಲ ನಾಳೆ ಬಬಲೇಶ್ವರ ಜಾತ್ರೆಯಾಗ ಕುಸ್ತಿದ್ದೇವ್ ನಿಮ್ಮ ತಮ್ಮ ಕರ್ಕೊಂಡು ಹೋಗಪ್ಪ ಚಲಗಿಲಿ ಕೆಡ್ಲಾಕತ್ತೆ ನಿಮಗೆ ದುಡಿಲಾಕ ಸೋಪಾ ದುಡಿಲಾಕ ಒಬ್ಬನ ದುಡಿದ್ ಸಾಯ್ಲತ್ತಿನ ಕತ್ತಿ ಕತ್ಲೆ ಎಲ್ಲರೂ ಕೂತ್ರಿ ಗಡಿ ಹಾಲು ಕುಡಿಸ್ತಿ ಬುಟ್ಟಿ ಗಟ್ಲೆ ಕಡ್ಲಿ ಬೇಯ್ ತಿನ್ಸಾತಿ ಎದಕ್ ಬೇಕ ನಮಗಿದೆ ಎಲ್ಲ ದುಡೀಲಾರುಂಬೋದ್ರಾಗ ಗೊತ್ತಿಲ್ಗೆ ಎಂತಪ್ಪ ಇಲ್ವನ್ಗಳು ಬಂದಿರ್ತಾರೆ ನೀವು ಕುಸ್ತಿ ಆಡವತ್ ಭೀಮ ಓ ನೀ ಮಾಡ್ನ ಹಂಗ ಇರ್ಲಿ ಬಿಡಪ್ಪ ಅವನ್ಲಾರದು ಯಾರಂತರ ಅವನ ಕಷ್ಟಪಟ್ಟು ದುಡಿಯವ ಎಲ್ಲ ಮನಿ ಸಂಸಾರ ನೋಡವ ಮನಿ ಖರ್ಚು ವ್ಯರ್ಚ್ ಎಲ್ಲ ಅವನೂ ನೋಡವಪ್ಪ ಅದಕ್ಕೆ ನಿನಗೆ ಹೇಳ್ತೀನಪ್ಪ ನಾ ಇವೆಲ್ಲ ಬ್ಯಾಡಪ್ಪ ಸುಮ್ಮನೆ ನಾನು ಅನ್ನ ಬೆನ್ನ ಹೋಗಿ ಸುಮ್ಮನೆ ಉಪಜೀವನಕ್ಕೆ ನಿನ್ನ ದುಡಿಯಾಕೊಳ್ತೀನ ಅಂತ ಹೇಳಕತ್ತಿನಪ್ಪ ನಾ ಬೇಡ ಬೇಡಪ್ಪ ಎಲ್ಲ ಬಿಟ್ಟುಬಿಡಮ್ಮ ಭೀಮಾ ಈ ಮಾತು ಮಾತಾಡಕ್ಕೆ ಹೋಗ್ಬೇಡಪ್ಪ ಈ ವರ್ಷ ಬಬಲೇಶ್ವರ ಕುಸಪ್ಪ ಏನ ಜಾತ್ರೆ ಆಗ ನೀ ಕುಸ್ತಿ ಹೋಗೋದು ಅದ ಥರ ನಾನು ಕಣ್ಣಾರ್ಲಿ ನೋಡ್ಬೇಕ ಇದು ಒಂದೇ ಆಶೆಯಪ್ಪ ನನಗೆ ಏ ಏನು ಮಾಡೈತಿ ಒಳಗ ಊಟ ಬಾ ಊಟ ಆಮೇಲೆ ಮಾಡುವಂತ್ರಿ ಅಂತ ಸ್ವಲ್ಪ ಕುಂದ್ರಿ ಅಲ್ಲಿ ಮಾತಾಡೋದೈತಿ ಮಾತಾಡೋದೈತಿ ಏನ್ ಅವತ್ತೊಂಟ್ರ ಅದ ಮಾತಾಡೋದ್ಲ ಅದನ್ನ ಕೇಳಿ ಕೇಳಿ ನನ್ ತೆಲಿ ಕೇಳ್ತೈತಿ ದುಡಿಲಕ್ಕೆ ಬರ್ತಿದೆ ಅಂದ್ರೆ ಗೊತ್ತಾಕೆತ್ತ ಗಡಿ ಗಟ್ಲೆ ಹಾಲ ಬುಟ್ಟು ಗಟ್ಲೆ ಕಾಳತಿ ಅಂದ್ ಕುತ್ರ ನಡೆಯಂಗಿಲ್ಲ ಇಲ್ಲಿ ದುಡಿ ಅವನ ಒಬ್ಬದೇನಿ ಅವ್ರದ್ ಏನ್ ಕೇಳ್ತಿ ಹೊಟ್ಟೆ ಹಸ್ತದ ಊಟ ಹಾಕಿ ಕೊಡು ಹಿಂಗ್ ಮಾತಾಡ್ಬೇಡ್ರಿ ಇಷ್ಟ ಇರ್ಲಾಕಾಗಿ ಮಾಮಾರ ಬೆಳೆಸ್ಯಾರ ಅವ್ರದಂತ ಆಸೆ ಐತಿ ಅದನ್ನ ನಿರಾಸೆ ಮಾಡ್ಬೇಡ್ರಿ ಏನು ಅವ್ರ ಕನಸೇನು ಅದೆಲ್ಲ ನನಗೆ ಗೊತ್ತೈತಿ ಅವ್ರ ಆಸೆ ನಿರಾಶೆ ಮಾಡುದ್ರಾಗ ನನಗೇನು ಲಾಭ ಇಲ್ಲ ಅವ್ರ ಆಸೆ ಪೂರ ಮಾಡುದ್ರಾಗ ಸತ್ ತೊಕ್ಕನ ದುಡದ್ ದುಡದ ಅದೇನ್ರಿ ವಿಚಾರ ಮಾಡಿ ಏನ ಸ್ವಲ್ಪ ಗಂಡನ ಬಗ್ಗೆನು ಕಾಳಜಿ ಇರ್ಲಿ ಭೀಮನ ಬಗ್ಗೆ ಅಲ್ಲ ಗಡಿ ಗಟ್ಲೆ ಹಾಲು ಕುಡ್ದು ಆರಾಮ್ ಇರ್ತಾನವ ದುಡಿದ್ ಬರವನ ನನ್ನ ಮೇಲೆ ಕಾಳಜಿ ಇರ್ಲಿ ಅದನ್ನ ಬಿಟ್ಟು ಅವ್ರ ಆಸೆ ನಿರಾಶೆ ಮಾಡಬೇಡ ಮಾತಾಡ್ತೇನೆ ಆಮೇಲೆ ಎಲ್ಲಾರು ಆಮೇಲೆ ಊಟ ಮಾಡಿದ್ರ ಆಯ್ತು ಏನ್ ಮಾತಾಡೋದೈತಿ ಮಾತಾಡತ್ ಹೇಳ ಕೆಲ್ಸಕ್ಕೆ ಟೈಮ್ ಅಕ್ಕ ನನ್ಗೆ ಹೋಗ್ಬೇಕು ನಾ ರಾಮ ಹಂಗಿ ನಿನ್ನ ಖುಷಿ ಇಲ್ಲ ಎಪ್ಪ ನಾ ತಿನ್ನ ಹೊತ್ ಕೊ್ರೆ ನಿಮ್ಮ ಮುಂದೆ ಹೊಯ್ಕೊಂಡು ಹೋಗಿರ್ತೇನೆ ನನ್ನ ಅವನು ಸ್ವಲ್ಪನು ಕೇಳಂಗಿಲ್ಲ ನಾವು ಬಡವ್ರಪ್ಪ ಬಡವ್ರ ಮಕ್ಕಳಿಗೆ ಯಾರು ಸಪೋರ್ಟ್ ಮಾಡಂಗಿಲ್ಲ ನನಗೂ ಅವನು ಕುಸ್ತಿ ಕಣದಾಗ ಅನ್ನೋ ಆಸೆ ಐತಿ ಒಂದು ಎರಡು ಮೂರು ಕಣದಾಗ ಅವನು ಹೊಳ್ಳಿ ಹೊರಗೆ ಹಾಕ್ಯಾರಲ್ಲ ಹಿಂಗಾಗಿ ನನ್ನ ಮನಸ್ಸಿಗೆ ಕೆಟ್ಟಾಗೈತಿ ಅದಕ್ಕೆ ಅದಕ್ಕ ಅವನಿಗೆ ಕುಸ್ತಿ ಬಿಡಿಸಿ ಎಲ್ಲೆ ದುಡಿಲಾಕ ಹಚ್ಚು ಸುಮ್ಮ ಸುಮ್ಮ ಗಡಿಗಟ್ಟಲೆ ಹಾಲು ಕುಡಿಸಿ ಎದಕ್ಕೆ ಬೇಕಪ್ಪ ನಮ್ಗೆ ಇದೆಲ್ಲ ಈಗ ಎದ್ದು ಎತ್ತಿನ ಬಾಲ ಇಡೋ ಮಂದಿನ ಜಾಸ್ತಿ ಐತಿ ನಮ್ಮಸ್ರ್ಗೆ ಯಾರು ಸಪೋರ್ಟ್ ಮಾಡ್ತಾರಪ್ಪ ರೀ ನೀವೇ ಹಿಂಗೆ ಮಾತಾಡಿದ್ರೆ ಹೆಂಗ ಹೊರಗಿನ ಮಂದಿ ಎಷ್ಟು ಮಾತಾಡೋಕ್ಕಿಲ್ಲ ನೀವೇ ನಿಮ್ಮ ತಮ್ಮಗೆ ಬೆನ್ನೆಲುಬಾಯ್ ನಿಂದ್ರಿ ಈ ಸಲ ಕುಸ್ತ್ಯಾಗ ಅವ್ಗೆ ಗೆದ್ದು ಬರ್ತಾನೆ ಅನ್ನೋ ನಂಬಿಕೆ ಐತಿ ನನಗೂ ಐತಿ ನಮ್ಮ ತಮ್ಮ ಕುಸ್ತಿ ಕಣದಾಗ ಇಳ್ದ್ರೆ ಕುಸ್ತಿ ಕಣನೆ ಗಡ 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 ನಡಗ್ತೈತೆ ಅನ್ನೋ ನಂಬಿಕಿನೂ ನನಗೈತಿ ಆದ್ರೆ ಏನು ಮಾಡೋದು ಇವ್ವ ಬಂದ ಅಂದ್ರೆ ಕುಸ್ತಿ ಒಗಿತಾನೋ ವಿಶ್ವಾಸದಿಂದ ಮಂದಿ ಇವನ ಕಣದಾಗ ಇಳಿಸ್ಕೊಡವಲ್ರು ಅವ ಕುಸ್ತಿ ಒಗೆದು ಗದಾ ತರ್ತಾನೋ ಅಂಜಿಕೆದಿಂದ ಊರಾಗ ಅವನು ಯಾರು ಕಣದಾಗ ಇಳಿಸಾತಿಲ್ಲ ಅವ್ನೊಂದು ಎರಡು ಮೂರು ಕಣದ ಹೊರಗೆ ಹಾಕಿ ಬಿಟ್ರಲ್ಲ ನನ್ನ ಮನಸ್ಸಿಗೆ ಕೆಟ್ಟಾಗೈತಿ ಅದನ್ನ ಇಟ್ಕೊಂಡ ಅವ್ನಿಗೆ ಕುಸ್ತಿ ಹೇಳ್ತೀನಿ ನೋಡು ಅಪ್ಪ ಆಯ್ತಪ್ಪ ನಿನ್ನ ಆಸೆ ಪೂರಾ ಮಾಡ್ತೀನಿ ಆ ಕುಸಪ್ಪನ್ ಜಾತ್ರೆ ಕಮಿಟಿ ನಮ್ಮ ಗೌಡ್ರದಾರಲ್ಲ ಆ ಗೌಡ್ರಿಗೆ ಹೋಗಿ ಮಾತಾಡ್ತೀನಿ ಈ ವರ್ಷ ನಮ್ ತಮ್ಮಗೊಂದು ಅವಕಾಶ ಕೊಡ್ರಿ ಅಂತ ಹೇಳಿ ಇದು ಒಂದ ಅವಕಾಶ ನೋಡಪ್ಪ ಇದ್ರಾಗ ಏನಾದ್ರೆ ಅವಕಾಶ ಕೊಡ್ಲಿಲ್ಲ ನಾ ಇದನ್ನೆಲ್ಲ ಬಂದ್ ಮಾಡಿಸ್ಬಿಡವ ಅವನ ತಾಲೀಮ್ ಬಂದ್ ಮಾಡ್ಸಾವ ಇನ್ನ ನಾನು ಕೆಲ್ಸಕ್ಕೆ ಹೋಗ್ತೀನಿ ನೋಡ ಇದ್ರ ಕೈ ಕಾಲು ಬಿದ್ದು ಕುಸ್ತಿ ಇಡಿಸೋದಾಗುದಿಲ್ಲ ನೋಡು ಏಯ್ ಅವ್ರನ್ನ ಕರ್ಕೊಂಡು ಊಟ ಮಾಡು ನಾವು ಗೌಡ್ರನ್ ಭೇಟಿಯಾಗಿ ಬರ್ತೀನಿ ಊಟ ಮಾಡುವ ಮತ್ತು ಗೌಡ್ರು ಹೇಳ್ರಿ ಹೋಕ್ರೆ ಈಗ ಹೋಗಿ ಮಾತಾಡಿ ಬರ್ತೇನೆ ಅಮ್ಮ ನಿಮ್ಮ ಮನ್ಯಟ್ಟಿ ಶಿಟ್ಕೇರಿ ಇರಿದ್ರು ನಿನ್ನ ಮಾತು ಎಟ್ಟ ಕ್ರೀಚಿದ ನಂಗೆ ಗೊತ್ತಾಯ್ತಲ್ಲಪ್ಪ ಹೌದಪ್ಪ ನಿನ್ನ ಮಾತು ಸತ್ಯ ಐತಪ್ಪ ಹೌದು ನೋಡಪ್ಪ ಅಣ್ಣನ ಮಾತು ಕೇಳಿ ಈ ಒಂದು ಎಲ್ಲ ಎರಡು ಗುಂಡಿ ಹಾಲು ಕುಡ್ದಷ್ಟು ನನಗೆ ಖುಷಿ ಆಯ್ತು ನೋಡಪ್ಪ ನಡ್ರಿ ನೀ ಎಲ್ಲಾರು ಕೂಡಿ ಊಟ ಮಾಡಂಬ್ರಿ ನೆಲಕಪ್ಪ ಹಾಂ ಗೌಡ್ರ ನಮಸ್ಕಾರ ರೀ ಎಲ್ಲೇ ಒಂದು ಸಲ ಹೊಂಟಂಗೆ ಗುಡಿ ಜಾತ್ರೆ ಐತಲ್ಲಪ್ಪ ಎಲ್ಲ ಸ್ವಚ್ಛ ಮಾಡ್ಸ್ಬೇಕಲ್ಲ ನಾ ನಿಮ್ಮನ್ನ ಭೇಟಿ ಆಗ್ಬೇಕಂತ ಹೇಳಿ ನಿಮ್ಮ ಮನೆ ಕಡೆ ಬರತ್ತಿದ್ದೆ ರೀ ನನ್ನ ಕಡೆ ಯಾಕೆತಿ ಏನೋ ಅಂಥದ್ದು ಏನಿಲ್ಲ ರೀ ಗೌಡ್ರ ನಿಮಗೂ ಗೊತ್ತದ ರೀ ನಮ್ಮ ತಮ್ಮ ಭೀಮ ಭೀಮಾ ಈಗ ಫುಲ್ ತಯಾರ್ನ್ಯಾಗ ಅದಾನೆ ನೀವು ದೊಡ್ಡ ಮನಸ್ಸು ಮಾಡಿ ಸಲ ಕುಸಪ್ಮತ್ಯಾನ ಜಾತ್ರೆ ಆಗ ಕುಸ್ತಿ ಕನದಾಗ ಒಂದೇ ಒಂದು ಅವಕಾಶ ಕೊಟ್ರೆ ನಮ್ಮ ತಮ್ಮ ಗೆದಿತನನ ಭರೋಸು ನನಗೈತೆ ರೀ ಬೇಕಂದ್ರೆ ನೀವು ಮನಿಗೆ ಬಂದು ನೋಡ್ಬೋದು ರೀ ನಮ್ಮ ಅದೊಂದು ಕನಸು ಕಟ್ಕೊಂಡು ಕೂತಾನೆ ರೀ ಒಟ್ಟೆ ಇವನು ಕುಸ್ತಿ ಆಡಿಸ್ಬೇಕಂತ ಹೇಳಿ ಇದೊಂದು ದೊಡ್ಡ ಮನಸ್ಸು ಮಾಡಿ ಒಂದು ಅವಕಾಶ ಕೊಡ್ರಲ್ಲ ನಮಗೆ ನಮ್ಮ ಊರ ನೋಡು ಕುಸ್ತಿ ಕಣಕ್ಕೆ ಹೇಳ್ತೀನಿ ನನಗೆ ಗೊತ್ತಿತ್ರಿ ಗೌಡ್ರ ನೀವು ಯಾವತ್ತೂ ಯಾವುದಕ್ಕೂ ಬೇಡವ್ರ ನನಗೆ ಗೊತ್ತಿತ್ರಿ ಗೌಡ್ರ ಬಂದ ಒಂದು ಸಲ ನಮ್ಮ ಮನೆಗೆ ಬಂದ ನಮ್ಮ ಹುಡುಗನ ನೋಡಿ ಹೋಗಿರ್ಲಿಲ್ಲ ನಮ್ಮ ಹುಡುಗನ ನೋಡಿದ್ರಪ್ಪ ಅಂದ್ರೆ ನಿಮ್ಗೂ ಗೊತ್ತಾಕೈತ್ರಿ ಈ ಸಲ ಕುಸಾಪತ್ಯನ್ ಜಾತ್ರೆ ನಮ್ಮ ತಮ್ಮ ಬೆಳ್ಳಿಗೆ ಯಾವ್ದಾಗ ಗೆದ್ದೇಗಿದೆ ಅನ್ನೋ ಭರವಸೆ ನಮಗೆ ಐತ್ರಿ ಬಂದಾವನ್ ಸಲ ಮನೆ ಕಡೆ ಬಂದವರ್ಲಿ ನಿನ್ನಪ್ಪನ ಬಹಳ ದಿನ ಆಯ್ತು ಬೇಟಿಗೆ ಸ್ವಲ್ಪ ಬೇಟಿಗೆ ಬರ್ತೀನಿ ನಡಿ ಬರ್ರಿ ಗೌಡ್ರೆ ಬರಿ ಈಗ ಏ ಬಿಮ್ಮ ಏ ಗೌಡ್ರ ಬಂದಾರಾ ತಂಗಿ ಕುರ್ಚಿ ತೋನ್ ಬಾರಿ ಗೌಡ್ರು ಬಂದಾರ

ಏನು ಕುಸಪ್ಪ ಮಗನಿಗೆ ಬಾರಿ ಜೋರಾಗಿ ತಯಾರು ಮಾಡಿಯಪ್ಪ ಏನಪ್ಪ ಒಂದು ಆಶೆ ಇಟ್ಕೊಂಡು ಬೆಳೆಸೀನಿ ನಿಮ್ಮ ನ್ಯಾಯ ನಮ್ಮ ಮ್ಯಾಗ ಇರ್ಲಿಪ್ಪ ಚಿಂತೆ ಮಾಡಬೇಡಪ್ಪ ಕುಸಪ್ಪ ಈ ಸಲ ನಿನ್ನ ಮಗನಿಗೆ ಕಣದಾಗಿ ಇಳಿಸೇ ಬಿಡ್ತೀನಿ ನಾ ಈ ಸಲ ಅಷ್ಟು ಮಾಡಿ ಸುಮ್ಮನೆ ಕಟ್ಟುಗೋರಿ ಹೋಗೋಡ್ರ ನಮ್ಮ ಅವಂದಿ ಒಂದು ದೊಡ್ಡ ಕನಸು ಐತಿ ಈ ಸರ್ತಿ ಏನು ನಾನು ಕುಸ್ತಿ ಕಣದಾಗಿ ಇಳಿಸಿದ್ದ ಕರೆಯಾದ್ರ ನಮ್ಮ ಊರು ಮರ್ಯಾದೆ ನಾವು ಉಳಿಸ್ತೇನೆ ರೀ ಹೋಗೋಡ್ರ ಚಿಂತೆ ಮಾಡ್ಬೇಡ ಇತ್ತಮ್ಮ ಈ ಸಲ ಕುಸ್ತಿ ಪಳೆ ನಿನಗೆ ಇಳಿಸೇ ಇಳಿಸ್ತೇನೆ ಅಷ್ಟು ಮಾಡಿ ಪುಣ್ಯ ಕಟ್ಟುಗೋರಿ ಹೋಗೋಡ್ರ ಹುಸಪ್ಪ ಚಿಂತೆ ಮಾಡಬೇಡ ಅದ್ರ ಜವಾಬ್ದಾರಿ ನನಗ ಬಿಡು ಸ್ವಲ್ಪ ಗುಡಿ ಕಡೆ ಕೆಲ್ ಐತಿ ಹೋಗ್ಬರ್ತೀನ ಆಯ್ತು ಯಪ್ಪಾ ಗೌಡ್ರು ಬಂದು ತಾನೇ ಹೇಳ್ಯಾರ ಈ ಸಲ ನಮ್ಮ ಮೂರ್ ಮರ್ಯಾದೆನು ಉಳಿಬೇಕು ಗೌಡ್ರು ಮರ್ಯಾದೆನು ಉಳಿಬೇಕು ಯಪ್ಪಾ ನೀವು ಒಟ್ಟು ಚಿಂತೆ ಮಾಡಕ್ಕೆ ಹೋಗ್ಬೇಡ ಇನ್ನು ನೋಡಿದ್ರ ತಾಲೀಮ್ ಜೋರಾ ಮಾಡ್ತೀನಿ ನಾ ಒಂಟ್ನಿಗೆ ತಾಲೀಮ್ ಕೊಲಿ ಆಯ್ತಪ್ಪ ನೋಡಿವ ಏನ್ ಭೀಮಿಗೆ ಬೆಳೆಸ ಜವಾಬ್ದಾರಿ ನಿಂದು ನೋಡಿ ಮಾಮಾರ ನೀವೇನು ತಲೆ ಕೆಡಿಸೋ ಬೇಡ್ರಿ ಒಂದ್ ಬಕ್ಸಿ ಕಡ್ಲಿ ಬೇಳೆ ಜಾಸ್ತಿ ಹಾಕ್ತೀನಿ ಅವ್ನು ಬೆಳೆಸೋ ಜವಾಬ್ದಾರಿ ನಂದ್ರಿ ಮಾಮಾರ ಆಯ್ತೇ ವಾಟ್ ಮಾಡ್ತೀನಿ ನಾನು ಸಸಿ ಸಸಿಯಾಗಿ ಬರಲಿಲ್ಲ ಮನಿ ಮಗಳಾಗಿ ಬಂದು ಭೀಮಗ ಕೂಸ ಬೆಳೆಸ್ದಂಗೆ ಬೆಳೆಸ್ತಾ ಇಂಥ ಸಸಿ ಸಿಗಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು ಅಪ್ಪ ಗೌಡ್ರು ಹೋದ್ರನ ಇನ್ನಾಗಿ ಹೋದ್ರಪ್ಪ ಏನು ಹೇಳದ್ರ ಏನಿಲ್ಲ ಏನೋ ಗುಡಿ ಕಡೆ ಕೆಲಸ ಅದಕ್ಕ ಅಲ್ಲಪ್ಪ ತಮ್ಮನ ಬಗ್ಗೆ ಏನು ಮಾತಾಡೋದು ಅದು ಹೇಳು ಈ ಸಲ ಕುಸ್ತಿ ಪಳಿಯಾಗ ಇರಿಸ್ತೀನಿ ಅಂದ್ರಪ್ಪ ಇಳಿಸ್ತೀನಿ ಅಂದ್ರಲ್ಲ ಇರಿಸ್ತೀನಿ ಅಂದ್ರಪ್ಪ ನಿನ್ನ ಕನಸು ನನ್ನ ಸಾಯ್ತಾವದಲ್ಲ ನನಗೆ ಸಾಯ್ತಪ್ಪ ಇನ್ನು ಮ್ಯಾಗ ಒಟ್ಟು ಮನ್ಯಾಗ ಕಿರಿಕಿರಿ ಮಾಡೋಕೆ ಹೋಗ್ಬೇಡ ಇಟ್ಲಾ ಕಮ್ಮಗೆ ಒಂದು ರೊಟ್ಟಿ ಬಿಸಿ ತಿಂದ ಸುಮ್ಮ ಇರು ನಮ್ಮ ತಮ್ಮ ಕುಸ್ತಿ ಒಗದು ಬರ್ತಾನೆ ಅನ್ನೋದು ಗ್ಯಾರಂಟಿ ನನಗೆ ಆಯಪ್ಪ ಆಯಪ್ಪ ಈ ಕುತ್ಬಿಡ್ಯಪ್ಪ ಎಲ್ಲ ತೆಳ್ಕೊಂಡು ಏಯ್ ಏನು ಮಾಡಕತ್ತೀಯಾ ಅಪ್ಪ ಕುಸಪ್ಪಯ್ಯ ಈ ವರ್ಷ ಕುಸ್ತಿ ಪಳ್ಯಾಗ ನನ್ನ ಗೆದ್ ಆಶೀರ್ವಾದ ಮಾಡಪ್ಪ ಯಾಕಂದ್ರೆ ನಮ್ಮ ಅಪ್ಪನ ಕನ್ಸ ನನ್ಸಂಗ್ ಮಾಡಪ್ಪ ನಮ್ಮಪ್ಪ ದೊಡ್ಡ ಆಶೆ ಇಟ್ಟುಕೊಂಡು ನನ್ನ ಹಾಲು ಕುಡಿಸಿ ಬೆಳಸಪ್ಪ ಅಪ್ಪ ಕುಸಪ್ಪ ಆ ಆಶೆ ನಿರಾಶೆ ಮಾಡಕ್ಕೆ ಹೋಗ್ಬೇಡಪ್ಪ ಅದು ಅಲ್ದೆ ನಮ್ಮಿಗೆ ಮಕ್ಕಳಿಲ್ಲ ನಾನ ಮಗ ಅಂತೇಳಿ ತಿನಿಸಿ ಉಣಿಸಿ ಆ ತಾಯಿ ಕನಸ ನನಸು ಮಾಡಪ್ಪ ಕುಸಪ್ಪಯ್ಯ ಬರುವಲ್ಲ ಬಹುಶಃ ಏನಾರ ತಾಲೀಮ್ ಕೊಡ್ಲಿಕ್ಕೆ ಹೋಗಿರ್ಬೇಕಿಮಾ ಅಲ್ಲೇ ಹೋಗ್ ತಡಿ ಭೀಮಾ ಊಟ ಇನ್ನ ಯಾಕೆ ಊಟಕ್ಕೆ ಬರ್ವಲ್ಲಿ ಇನ್ ಯಾಕೆ ಬಂದ್ ಕುಂತಿ ಹಂಗೇನಿಲ್ರಿ ವೈನಿ ನನ್ ಸಂಬಂಧ ನೀವು ಅಣ್ಣ ಅಪ್ಪ ಎಷ್ಟು ಕಷ್ಟಪಡಕೈತ್ರಿ ಅಲ್ಲೋ ನಿನಗ್ ಏನ್ ಕಡಿಮೆ ಮಾಡಿ ಅಂತ ಈ ಮಾತ್ ಮಾತಾಡತಿ ಈಗೆಲ್ಲ ಅಣ್ಣ ಹೇಳು ಒಪ್ಸಿಲ್ಲ ಬಾ ಅದ್ನೆಲ್ಲ ತಲೆ ಹಾಕೋಬೇಡ ಊಟ ಮಾಡುವಂತ ಬಾ ಟೈಮ್ ಆಗೈತಿ ಕುಸಾಪಯ್ಯ ನನ್ನ ಮಗ ಕುಸ್ತಿ ಗೆದ್ದು ಬರತನ ನನ್ನ ಕಣ್ಣಿ ಇದ್ದಿಲ್ಲ ನನ್ನ ಜೀವಕ್ಕೂ ಸಮಾಧಾನ ಇಲ್ಲ ನನ್ನ ಮಗ ಗಲಾತಿ ಗೆದ್ದು ಬರಬೇಕು ನನ್ನ ಜೀವ ನಿನ್ನ ಪಾದ ಇರ್ಬೇಕು ನಿಟ್ಟಿಯಪ್ಪ ನನ್ನ ಆಸೆ